ಹಾಯ್, ನಮಸ್ತೆ, ಹೇಗಿದ್ದೀರಾ ಎಲ್ಲರೂ? ಇದೇನು ಸಾರಪ್ಪ ಇದು ಹೀಗಿದೆ ಅಂದ್ಕೊತಾ ಇದ್ದೀರಾ? ಇದು Majjige huli ಜೊತೆಗೆ ಸ್ಪೆಷಲ್ಲಾಗಿ ಒಂದು ಉಂಡೆ ಮಾಡಿ ಹಾಕ್ತಾ ಇರೋದು. ಇದು ತುಂಬ ಚೆನ್ನಾಗಿರುತ್ತೆ ತಿನ್ನೋಕ್ಕೆ. ಒಂದು ಸಲ ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ನೀವು ಮತ್ತೆ ಮತ್ತೆ ಕೇಳ್ತಿರ್ತೀರ ಇದನ್ನೇ ಮಾಡಿ ಅಂತ, ಅಷ್ಟು ರುಚಿ. ಇವಾಗ ಇದಕ್ಕೆ ಏನು ಬೇಕಪ್ಪ ಅಂದರೆ, ಮೊದಲು ಒಂದು ಕಾಲು ಕಪ್ನಷ್ಟು ತೊಗರಿಬೇಳೆ ಮತ್ತು ಒಂದು ಕಾಲು ಕಪ್ನಷ್ಟು ಕಡಲೆಬೇಳೆ, ಎರಡನ್ನೂ ಸಮ ಪ್ರಮಾಣದಲ್ಲಿ ತೊಗೊಂಡು ಇದನ್ನು ನೋಡಿ, ಇದು ಸಮ ಪ್ರಮಾಣದಲ್ಲಿ ತೊಗೊಂಡಿದ್ದೀನಿ. ಇದನ್ನು ನಾನು ರಾತ್ರಿನೇ ನೆನೆಸಿಟ್ಕೊಂಡಿದ್ದೆ ಎರಡನ್ನೂ. ಇದು ನಾಲ್ಕರಿಂದ ಒಂದು ಎಂಟು ಗಂಟೆಗಳ ಕಾಲ ನೆನೆಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಇದು ಮಿಕ್ಸಿಗೆ ಹಾಕ್ಕೊಳ್ಳೋಕ್ಕೆ ನಾವು ಫಸ್ಟು ಒಂದು ಬೆಳ್ಳುಳ್ಳಿನ ಒಂದು ಆರು ಎಸಳು ಬೆಳ್ಳುಳ್ಳಿ, ಒಂದು ಅರ್ಧ ಇಂಚು ಶುಂಠಿ, ಒಂದು ಐದು ಮೆಣಸಿನಕಾಯಿ ಮತ್ತು ನೆನೆಸಿರುವಂಥ ಬೇಳೆ ನೀರು ಇಲ್ದಂಗೆ ತಕ್ಕೊಂಡು ಹಾಕ್ಕೋಬೇಕು. ಇದ್ರ ಜೊತೆಗೆ ಒಂದು ಇಡಿಯಷ್ಟು ಕಾಯಿ ಹಾಕ್ಕೋಬೇಕು, ಹಸಿ ಕಾಯಿ ಫ್ರೆಶ್ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಒಂದು ಟೀ ಚಮಚದಷ್ಟು ಉಪ್ಪು ಹಾಕ್ಕೊಂಡು ಇದನ್ನು ತರಿ ತರಿಯಾಗಿ ರುಬ್ಕೋಬೇಕು. ತುಂಬ ಫೈನ್ ಪೇಸ್ಟ್ ಮಾಡ್ಕೋಬಾರ್ದು ಮತ್ತು ನೀರು ನೀರಾಗಿ ರುಬ್ಕೋಬಾರ್ದು, ನೀರು ಹಾಕ್ಕೋಬಾರ್ದು ಇದಕ್ಕೆ. ಹಾಗೆ ತರಿ ತರಿಯಾಗಿ ರುಬ್ಕೊಂಡ್ರೆ ನೋಡಿ ಈ ಥರ ಬರುತ್ತೆ. ಇವಾಗ ಇದಕ್ಕೆ ಇವಾಗ ಈ ಥರ ರುಬ್ಕೊಂಡಾದಮೇಲೆ ಇದಕ್ಕೆ ಇವಾಗ ಈರುಳ್ಳಿ ಹಾಕೋಬೇಕು. ಈರುಳ್ಳಿ ಮೊದಲೇ ಹಾಕ್ಕೊಂಡ್ರೆ ಏನಾಗುತ್ತೆ ಅಂದರೆ ನೀರು ಬಿಟ್ಕೊಂಡ್ಬಿಡುತ್ತೆ, ತುಂಬ ನೀರು ನೀರಾಗಿಬಿಡುತ್ತೆ. ಒಂದು ಈರುಳ್ಳಿನ ಸಣ್ಣಗೆ ಹೆಚ್ಚಾಕೊಂಡಿದ್ದೀನಿ. ಮತ್ತು ಒಂದು ಒಂದು ಕಪ್ನಷ್ಟು ಕೊತ್ತಂಬರಿ ಸೊಪ್ಪು. ಇದನ್ನಿಷ್ಟನ್ನು ತರಿ ತರಿಯಾಗಿ ರುಬ್ಕೊಂಡು ಈ ಥರ ಸ್ಟೀಮ್ ಮಾಡೋಕ್ಕೆ ಸ್ಟೀಮ್ ಪಾತ್ರೆಗೆ ಎಣ್ಣೆ ಹಚ್ಕೊಂಡು ಈ ಥರ ಉಂಡೆ ಮಾಡಿಕೊಂಡು ಒಂದು ಹತ್ತು ನಿಮಿಷ ಸ್ಟೀಮ್ ಮಾಡಬೇಕಾಗತ್ತೆ. ನೋಡಿ, ಈ ಥರ ಉಂಡೆ ಮಾಡ್ಕೋಬೇಕು. ನಮಗೆ ಯಾವ ಸೈಜ್ನಲ್ಲಿ ಬೇಕು, ಯಾವ ಶೇಪ್ನಲ್ಲಿ ಬೇಕು ಆ ಥರ ನೀವು ಮಾಡ್ಕೋಬೋದು. ನೋಡಿ, ಇವಾಗ ಒಂದು ಹದಿಮೂರು ಉಂಡೆ ಆಗಿದೆ. ಇದರಲ್ಲಿ ಒಂದು ಕಾಲು ಕಪ್ಪು ತೊಗರಿಬೇಳೆ, ಕಾಲು ಕಪ್ ಕಡಲೆಬೇಳೆಯಿಂದ ಹದಿಮೂರು ಉಂಡೆ ಆಗಿದೆ. ಇದನ್ನು ಒಂದು ಹತ್ತು ನಿಮಿಷ ಸ್ಟೀಮ್ ಮಾಡಿಕೊಂಡ್ರೆ ಸಾಕು, ಅದು ಸ್ಟೀಮ್ ರೆಡಿ ಆಗ್ತಾ ಇರುತ್ತೆ. ಅಷ್ಟರೊಳಗಡೆ ನಾವು ಇದು ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ. ಇವಾಗ ನಾನು ಮಿಕ್ಸಿ ರುಬ್ಕೊಂಡಿದ್ದಲ್ಲ, ಅದೇ ಮಿಕ್ಸಿ ಜಾರಿಗೆ ಒಂದು ಅರ್ಧ ಕಪ್ನಷ್ಟು ಕಾಯಿ ಮತ್ತು ಒಂದು ಟೀ ಚಮಚದಷ್ಟು ಜೀರಿಗೆ ಮತ್ತು ಒಂದು ಕಾಲು ಚಮಚದಷ್ಟು ಮೆಣಸು, ಒಂದು ಮೂರು ಮೆಣಸಿನಕಾಯಿ, ಖಾರ ಬೇಕು ಅಂದರೆ ಹೆಚ್ಚಿಗೆ ಹಾಕ್ಕೋಬೋದು, ಒಂದು ಅರ್ಧ ಇಂಚು ಶುಂಠಿ, ಒಂದು ಆರು ಬೆಳ್ಳುಳ್ಳಿ, ಒಂದು ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಇಷ್ಟನ್ನು ನಾವು ರುಬ್ಕೋಬೇಕು. ರುಬ್ಕೊಂಡಿದ್ದು ಒಗ್ಗರಣೆಗೆ ಹಾಕ್ಕೊಳ್ಳೋಣ. ಒಗ್ಗರಣೆಗೆ ಸಾಸಿವೆ, ಒಣಮೆಣಸಿನಕಾಯಿ, ಕರಿಬೇವು ಇಷ್ಟನ್ನು ಒಗ್ಗರಣೆ ಮಾಡಿಕೊಂಡು ನಾನು ರುಬ್ಬಿ ಇಟ್ಕೊಂಡಿದ್ನಲ್ಲ ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಮಿಕ್ಸಿ ತೊಳೆದು ಸ್ವಲ್ಪ ನೀರು ಹಾಕ್ಕೋಬೋದು ಇದಕ್ಕೆ, ನಮ್ಗೆ ಎಷ್ಟು ಬೇಕಷ್ಟು. ಇದಕ್ಕೊಂದು ಅರ್ಧ ಟೇಬಲ್ ಚಮಚದಷ್ಟು ಉಪ್ಪು ಹಾಕ್ಕೊಂಡಿದ್ದೀನಿ, ಕಲ್ಲುಪ್ಪು ಹಾಕ್ಕೊಂಡಿದ್ದೀನಿ. ನೋಡಿ, ಇದು ಸ್ಟೀಮ್ ರೆಡಿಯಾಗಿದೆ. ಈ ಥರ ಸ್ಟೀಮ್ ಆದಮೇಲೆ ಈ ಥರ ಇರುತ್ತೆ. ಇದನ್ನು ಹಾಗೆ ಚಟ್ನಿ ಜೊತೆ ತಿಂದರೆ ತುಂಬ ರುಚಿಯಾಗಿರುತ್ತೆ. ಇದು ಸಾಂಬಾರು ಈಗ ಒಂದು ಕುದಿ ಬಂದಿದೆ. ಒಂದು ಕುದಿ ಬಂದಿದ ತಕ್ಷಣ ನಾನು ಉಂಡೆ ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕ್ಕೊಂಡು ಮತ್ತು ಇನ್ನೊಂದು ಕುದಿ ಬಂದರೆ ಸಾಕು. ತುಂಬ ಬೇಯೋದೇನು ಬೇಡ ಇದು.
ನೋಡಿ, ಒಂದು ಕುದಿ ಬಂದಾಗಿದೆ. ಅದನ್ನು ಗ್ಯಾಸ್ ಆಫ್ ಮಾಡಿ ಈಗ ಮಜ್ಜಿಗೆ ಮೊಸರು ಹಾಕೋಬೇಕಲ್ಲ, ಮೊಸರು ಗಟ್ಟಿ ಮೊಸರನ್ನ ಚೆನ್ನಾಗಿ ಕಡ್ಕೊಡ್ಬೇಕು. ಎಷ್ಟು ಚೆನ್ನಾಗಿ ಕಡ್ಕೊತೀವೋ ಅಷ್ಟು ಚೆನ್ನಾಗಿ ರುಚಿ ಹೆಚ್ಚಾಗುತ್ತೆ ಇದು. ಕಡ್ಕೊಂಡು ಈಗ ಬೇಯಿಸಿಟ್ಟಿದ್ನಲ್ಲ ಉಂಡೆ ಸ ಉಂಡೆ ಜೊತೆ ಸಾಂಬಾರನ್ನ ಅದು ಒಳಗಡೆ ಹಾಕ್ಕೊಂಡ್ರೆ ಮಜ್ಜಿಗೆ ಹುಳಿ ರೆಡಿ ಆಗುತ್ತೆ. ಈ ಉಂಡೆ ಇಲ್ದಿರ ಬರೀ ಮಜ್ಜಿಗೆ ಹುಳಿ ಮಾಡ್ಕೋಬೋದು ಇದೇ ಥರ. ಉಂಡೆ ಜೊತೆ ಮಾಡ್ಕೊಂಡ್ರಂತೂ ತುಂಬಾ ರುಚಿಯಾಗಿರುತ್ತೆ. ನೀವು ಇದನ್ನೆಲ್ಲ ತಿಂತಿದ್ರೆ ನಾನ್ ವೆಜ್ ತಿನ್ನೋದೇ ಮರ್ತು ಬಿಡ್ತೀರ, ಅಷ್ಟು ರುಚಿ ರುಚಿಯಾಗಿರುತ್ತೆ. ಮಕ್ಕಳಿಗೆ ದೊಡ್ಡವ್ರಿಗೆ ಎಲ್ರಿಗೂ ತುಂಬಾ ಇಷ್ಟ ಆಗುತ್ತೆ. ಇದು ನಿಮ್ಮ ಮನೇಲಿ ಸಲ ಮಾಡಿ ಹೇಗಿದೆ ಅಂತ ಪ್ಲೀಸ್ ಕಮೆಂಟ್ ಮಾಡಿ.